ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhakta ಅಂತ ವಿಶೇಷವಾದಂತಹ ಒಂದು ವಿಡಿಯೋ ಈ ಒಂದು ಚಿಂತನ ಮಂಥನದಲ್ಲಿ ಸುಪ್ರಸಿದ್ಧ ಒಂದು ಜನಪ್ರಿಯತೆಯನ್ನ ಪಡೆದುಕೊಳ್ಳುತ್ತಿರುವಂತಹ ಒಂದು ಚಿಂತನ ಮಂಥನದಲ್ಲಿ ಯಾವ ಯಾವ ಒಂದು ಸೇವೆ ಮಾಡಬೇಕು ರಾಯರಿಗೆ ಅನ್ನೋದನ್ನ ನಾವು ತಿಳಿಸ ಬರ್ತೇವೆ. ಅಂದ್ರೆ ನಮ್ಮ ಒಂದು ಸಮಸ್ಯೆಗಳಿಗೆ ಯಾವ ರೀತಿಯ ಸೇವೆ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನ ನಮ್ಮ ಬಾಶೆಟ್ಟಳ್ಳಿಯ ಪೂಜ್ಯ ಗುರುರಾಚಾರ್ಯ ಅವರ ಮೂಲಕ ನಾವು ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಹಲವು ಸಮಸ್ಯೆಗಳನ್ನ ಹೊತ್ತು ನಮ್ಮ ಭಕ್ತರು ರಾಯರನ್ನ ಸೇವೆ ಮಾಡ್ತಿದ್ದಾರೆ. ಅಂದ್ರೆ ಒಂದು ಸೀಮಿತವಾದಂತಹ ಒಂದು ನಮ್ಮ ಸಮಸ್ಯೆಗೆ ಆರೋಗ್ಯ ಆಗಿರ್ಬೋದು, ಮನೆಯ ಒಂದು ಕಟ್ಲಿಕ್ಕೆ ಆಗ್ತಿಲ್ಲ, ಮತ್ತೆ ಮಗು ಮಗುಗೆ ಒಂದು ಆರೋಗ್ಯ ಸಮಸ್ಯೆ, ನಮ್ಮ ತಂದೆ ತಾಯಿ ಸಮಸ್ಯೆ, ಸೈಟ್ ತಗೊಳಕ್ ಆಗ್ತಿಲ್ಲ, ಇನ್ನು ಹಲವಾರು ಅಂತ ಒಂದು ವಿಷಯಗಳನ್ನ ಹೊತ್ತು ನಮ್ಮ ರಾಯರ ಭಕ್ತರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ತಮ್ಮಲ್ಲಿಗೆ ಒಂದು ಆ ಪ್ರಶ್ನೆಯನ್ನು ತಂದಿದ್ದೇನೆ. ಇದ್ರ ಬಗ್ಗೆ ಹೇಳೋದಾದ್ರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದಯ
ಇಂತಹ ಗುರುಗಳ ಅನುಗ್ರಹ ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ವಿಶೇಷವಾಗಿರ್ತಕ್ಕಂಥ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರು ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತನಿಗೆ ಸೇವೆ, ರಾಯರ ಸೇವೆಯನ್ನು ಹೇಗಿರ್ಬೇಕಪ್ಪ ಅಂತಂತ ವಿಶೇಷ ಪ್ರಶ್ನೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು.
ಹೌದು.
ರಾಯರಿಗೆ ಮೂರು ದಿನಗಳ ಕಾಲ ಸೇವೆಯನ್ನು ಮಾಡಿದರೆ ಅವರು ಫಲ ಕೊಡ್ತಕ್ಕಂಥವ್ರು ಆಗ್ತಾರೆ.
ಹ್ಮ್ ಮೂರೇ ದಿವಸ.
ಮೂರೇ ದಿನ. ಯಾಕೆ ಅಂದ್ರೆ ನಮ್ಮ ಕ್ಷೇತ್ರ ಆಗಿರ್ಬೋದು, ಇದು ಮಂತ್ರಾಲಯ ಮಂತ್ರಾಲಯದಲ್ಲಾಗಿರ್ಬೋದು, ಬೇರೆ ಬೇರೆ ಸ್ಥಳದಲ್ಲಾಗಿರ್ಬೋದು, ಆ ಪ್ರತಿ ದಿನ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಸಲಿ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ಆ ಸೇವೆಯಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ.
ಹ್ಮ್
ಮತ್ತೆ ರಾಯರ ಸ್ವಪ್ನದಲ್ಲಿ ಬಂದು ಹೇಳ್ತಕ್ಕಂಥ ಭಾಗ್ಯ ಇದೆ ಅಲ್ವಾ?
ಹಾ
ಇದರಿಂದ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ. ಮತ್ತೆ ರಾಯರ ಒಂದು ಸೇವೆಯಲ್ಲಿ ಹೇಗಿರ್ಬೇಕಪ್ಪ ಅಂದ್ರೆ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡ್ಬೇಕು ಅವರು.
ಹ್ಮ್
ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ಶ್ರೀಪೂರ್ಣ ಬೋಧ ಗುರುತೀರ್ಥ ಪ್ರಯೋಗ ದಿಪಾರ ಆ ಸ್ತೋತ್ರವನ್ನ ರಾಯರ ಅಪಣಾಚಾರ್ಯ ಮಾಡಿರ್ತಕ್ಕಂಥ ಸ್ತೋತ್ರವನ್ನ ಪಠಣೆಯನ್ನು ಮಾಡಿ ನಮ್ಮ ಮಧ್ವರಾಗಿರ್ತಕ್ಕಂಥವ್ರು ವಿಶೇಷವಾಗಿ ಏನ್ ಮಾಡ್ಬೇಕಂದ್ರೆ ಸುಂದರಕಾಂಡವನ್ನು ಪಾರಾಯಣ ಮಾಡಬಹುದು ಅವರು.
ಹ್ಮ್
ಮತ್ತೆ ವಾಯುಸ್ತುತಿಯನ್ನು ಪಾರಾಯಣ ಮಾಡ್ಬೋದು.
ಹ್ಮ್
ಇಂಥವೆಲ್ಲ ಪಾರಾಯಣ ಮಾಡಿದಾಗ ಅವ್ರು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಹೆಣ್ಣು ಮಕ್ಕಳು ಮಧ್ವನಾಮವನ್ನು ಹೇಳಿದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯನೂ ಇದೆ.
ಹ್ಮ್
ಅಂತ ಭಾಗ್ಯ ಭಗವಂತ ವಿಶೇಷವಾಗಿ ಕೊಡ್ತಕ್ಕಂಥ ಭಾಗ್ಯ ರಾಯರು.
ರಾಘ ರಾಘವೇಂದ್ರ ಸ್ತೋತ್ರ ಇವರು ಹೆಣ್ಮಕ್ಳು ಹೇಳ್ಬೋದಾ?
ಹೆಣ್ಣು ಮಕ್ಕಳು ರಾಯರ ಸ್ತೋತ್ರವನ್ನ ಬರುವುದಿಲ್ಲ, ಆದ್ರೆ ಹೇಳ್ಬೋದು.
ಹ್ಮ್
ಎಂತು ಅಂದ್ರೆ ಅದರಲ್ಲಿ ಏನೋ ಇದ್ ಮಾಡಕ್ಕಾಗಲ್ಲ. ಶ್ರೀ ರಾಘವ ಓಂ ಶ್ರೀ ರಾಘವೇಂದ್ರ ಬಂದಾಗ ಆ ರಾಯರ ಸ್ಮರಣೆಯನ್ನು ಮಾಡೋ ಸಾಕು, ಅವರು ವಿಶೇಷವಾಗಿ ಅನ್ನ ಆ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ.
ಬೀಜಾಕ್ಷರ ಬೇಕಾದ್ರೆ ಹೇಳ್ಬೋದು. ಹಾ
ಯಾಕಂದ್ರೆ ಗಂಡ ಮಾಡಿದ ಪುಣ್ಯ ಹೆಂಡತಿಗುಂಟು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ, ಗಂಡನು ಮಾಡಿದ ಪುಣ್ಯ ಹೆಂಡತಿಗುಂಟು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ, ಗಂಡನು ಹೆಂಡತಿ ಮಾಡಿದ ಪಾಪ ಗಂಡನಿಗುಂಟು.
ಹೌದು, ಇದು ಮಾಡಿದ ಪುಣ್ಯ. ಹಾ ಹ್ಮ್ ಹಾ ಹಾ
ಇದು ಇಷ್ಟ ಅಲ್ವಾ?
ಹ್ಮ್ ಹ್ಮ್ ಹೌದು.
ಅದಕ್ಕೋಸ್ಕರವಾಗಿ ಅಂತಹ ಪುಣ್ಯಗಳೆಲ್ಲ ಸೇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಭಾಗ್ಯ ಗಂಡ ಮಾಡಿರ್ತಕ್ಕಂಥ ಪುಣ್ಯದಲ್ಲಿ ಆ ಹೆಂಡತಿಗೆ ಅರ್ಧ ಪಾಲು ವಿಶೇಷವಾಗಿ ಹೊರಟೋಗುತ್ತೆ, ಅದ್ರಲ್ಲಿ ಏನು ಸಂಶಯನೇ ಇಲ್ಲ ಅದರಲ್ಲಿ.
ಹೌದು.
ಅದಕ್ಕೆ ಅದಕ್ಕೋಸ್ಕರವಾಗಿ ಇಂತಹ ಸೇವೆಯನ್ನ ಮಾಡಬಹುದು. ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಧನ್ವಂತರಿ ನಾಮಕ ಪರಮಾತ್ಮನಾಗಿರ್ತಕ್ಕಂಥ ಸಾಕ್ಷಾತ್ ನರಸಿಂಹದೇವರ ಒಂದು ವಿಶೇಷವಾಗಿ ಭೂಖಂಡಂ ವಾರಣಾಂಡಂ ವಿಜೇಂದ್ರ ತೀರ್ಥರು ಮಾಡಿರ್ತಕ್ಕಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಅಂತ ಒಂದು ಆ ಆ ಸ್ತೋತ್ರವನ್ನ ಪಾರಾಯಣವನ್ನು ಮಾಡಿದಾಗ ಆರೋಗ್ಯದಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಅಂತ ನಮ್ಮ ಗುರುಗಳ ಹತ್ರ ಬಂದಾಗ ಅನ್ನದಾನವನ್ನು ಮಾಡಿ ಅಂತ ಹೇಳ್ತೀವಿ ನಾವು. ಯಾಕೆ ಅನ್ನದಾನವನ್ನು ಮಾಡಬೇಕು ಅಂದಾಗ, ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಆ ಅನ್ನದಾನವನ್ನ ಯಾರಿಗೆ ಅಲ್ಲಿ ಅನ್ನದಾನವನ್ನು ಮಾಡಿದಾಗ ಆ ಅನ್ನದಾನದ ಫಲದಿಂದ ಅವರು, ಯಾಕೆ ಅಂದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅವರ ಒಂದು ವಿಜಿಂದ ನಮ್ಮಲ್ಲಿ ವಿಶೇಷವಾಗಿ ವಿಜಿಂದ ವಿಜಿಂದ ರಾಘವೇಂದ್ರ ಸ್ವಾಮಿಗಳು, ಸುಧೀಂದ್ರ ತೀರ್ಥರು ಇವರೆಲ್ಲ ಇದ್ದಾಗ ನಮ್ಮ ದಾಸರು ಬಂದರು.
ಸುಧೀಂದ್ರ ತೀರ್ಥ, ಹ್ಮ್
ಯಾರಪ್ಪ ಅಂದ್ರೆ ವಿ ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು ಅಂತ ಬಂದರು.
ಹ್ಮ್
ಅವನಿಗೆ ಆರೋಗ್ಯದಲ್ಲಿ ಬಹಳ ಸಮಸ್ಯೆ ಇತ್ತು, ಜಗನ್ನಾಥ ದಾಸರಿಗೆ ಬಹಳ ಸಮಸ್ಯೆ ಇತ್ತು. ಶ್ರೀನಿವಾಸ ದಾಸರು, ಶ್ರೀನಿವಾಸ ಶ್ರೀನಿವಾಸಾಚಾರ್ಯ ಅಂತ ಅವರ ಹೆಸರು.
ಆಚಾರ.
ವಿಜಯದಾಸರು ಗೋಪಾಲ ಇವನಿಗೇನೋ ಆಯುಸ್ ಕಮ್ಮಿ ಇದೆ ನೋಡು ಅಂದಾಗ, ಆಗ ಅವರ ಮೇಲೆ ರೊಟ್ಟಿ ತಟ್ಟಿ, ಅಂದ್ರೆ ಬಕರಿ ಅಂತ ಕರೀತಾರೆ ಆ ಕಡೆ ಎಲ್ಲ, ಆ ರೊಟ್ಟಿಯನ್ನ ತಿಂದಾಗ ಆರೋಗ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ ಎಲ್ಲ ಪರಿಹಾರ ಆಯ್ತು ಅವ್ರಿಗೆ.
ಹ್ಮ್
ಆಗ ಆಯುಸ್ ಜಾಸ್ತಿ ಕೊಟ್ಟರು ಅವರು.
ಹಾ
ಹಾಗೆ ಆರೋಗ್ಯವನ್ನು ಮಾಡಬೇಕಾದ್ರೆ ಇದು ಉದಾಹರಣೆ ಹೇಳ್ತಿದ್ದೆ ಅವರಿಗೆ. ಇಂಥ ಅನ್ನದಾನವನ್ನು ಮಾಡಿದಾಗ ಅವರ ಆರೋಗ್ಯ ಸಮಸ್ಯೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಆಗ್ತಕ್ಕಂಥ ಬಗ್ಗೆ ಜಾಸ್ತಿ ಇರ್ತಕ್ಕಂಥದ್ದಾಗತ್ತೆ ಅವ್ರಿಗೆ ಇಂಥ ಅನ್ನದಾನವನ್ನು ಮಾಡಿದಾಗ.
ಹೌದು.
ಯಾಕೆಂದ್ರೆ ಯಾರು ಯಾರು ಅನ್ನದಾನವನ್ನು ಮಾಡಿತೀರಾ ಆ ಅನ್ನದಾನದ ಫಲನೇ ಅವರ ಆರೋಗ್ಯದಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಆ ಅನ್ನದಾನವನ್ನು ಮಾಡಿದಾಗ ಅಲ್ಲಿ ಕ್ಷೇತ್ರಾಭಿಮಾನಿ ದೇವತೆ ಹತ್ರ, ಅಂದ್ರೆ ನಮ್ಮ ಕ್ಷೇತ್ರ ಆಗಿರ್ಬೋದು, ರಾಯರ ಕ್ಷೇತ್ರ, ಎಲ್ಲಿ ರಾಯರ ಮಠ ಇದೆ ಆ ರಾಯರ ಮಠಕ್ಕೆ ಹೋಗಿ ಆ ಅನ್ನದಾನವನ್ನು ಮಾಡಿದಾಗ ಆ ಅನ್ನದಾನವನ್ನು ಮಾಡಿ ಅವರು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು.
ಹೌದು.
ದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಅನ್ನದಾನದಲ್ಲಿರ್ತಕ್ಕಂಥ ಆ ಪವರು ಅವರ ಆರೋಗ್ಯ ಎಲ್ಲ ಸರಿ ಹೋಗುತ್ತಂತೆ. ಅಂತ ರಾಯರು ಅಂತ ಗುರುಗಳು ಅವರು.
ಹೌದು.
ಯಾಕೆಂದ್ರೆ ರಾಯರಿಗೆ ಸಾಕ್ಷಾತ್ ನರಸಿಂಹದೇವರಿಗೆ ಅದ್ರ ನೈವೇದ್ಯ ಮಾಡಿರ್ತಾನೆ, ವಾಯುದೇವರಿಗೆ, ಲಕ್ಷ್ಮೀದೇವಿಗೆ, ವಾಯುದೇವರಿಗೆ ಮಾಡಿರ್ತಾರೆ, ರಾಯರಿಗೆ ಹಸ್ತೋದಕವನ್ನು ಮಾಡಿರ್ತಾರೆ ಅವರು. ಹಸ್ತೋದಕವನ್ನು ತಿಂದಾಗ ಬಹಳ ವಿಶೇಷವಲ್ಲ ಅದು.
ಹೌದು.
ಅಂತ ಗುರುಗಳ ಸೇವೆ. ಅಯ್ಯೋ, ಆ ಪ್ರಸಾದ ಸಿಕ್ಕಿದೆ ಅಂದ್ರೆ ಕಣ್ಣು ಕೊತ್ಕೊಂಡು ತಿನ್ಬಿಟ್ರೆ ಆರೋಗ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆ ಬಗೆಹರಿಯುತ್ತದೆ.
ಹೌದು.
ಮತ್ತೆ ಈ ಆರೋಗ್ಯದ ಬಗ್ಗೆ ಅನ್ನದಾನವನ್ನು ಮಾಡಿದಾಗ ವಿಶೇಷ ಆಗ್ತಕ್ಕಂಥ ಭಾಗ್ಯ ಇದೆ.
ಆರೋಗ್ಯ.
ಮತ್ತೆ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ ಸಂತಾನ ಭಾಗ್ಯವನ್ನು ಬೇಕು, ಯಾರಪ್ಪ ಮಾಡೋದು ಅಂತ ಕೇಳ್ತಾರೆ. ಅದಕ್ಕೆ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಟು ಪಾಠವಾದಿನ್ ದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾ ಸನೋ ವ್ಯಾಗುರು ರಾಘವೇಂದ್ರ. ದತ್ವಾ ಶರೀರೋ ಸಮಸ್ತ ದೋಷ, ಶರೀರದಲ್ಲಿರ್ತಕ್ಕಂಥ ದೋಷವನ್ನ ಕಳೆಯಬೇಕಾದರೆ ಅದು ಹೇಳ್ತಾರೆ. ಬೇಸಿಗೆ ಕಾಲದಲ್ಲಿ ಯಾರೋ ಬ್ರಾಹ್ಮಣರೆಲ್ಲ ಬಂದಿರ್ತಾರಂತೆ. ಆ ಬ್ರಾಹ್ಮಣರೆಲ್ಲ ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇದ್ದಾಗ ಬಾಯಾರಿಕೆ ಇರುತ್ತಂತೆ, ಬ್ರಾಹ್ಮಣರಾಗಿರ್ಬೋದು ಬೇರೆ ಆಗಿರ್ಬೋದು. ಆಗ ಅವರಿಗೆ ಒಂದು ಲೋಟ ನೀರನ್ನು ಕೊಟ್ಟರೆ ಸಾಕಂತೆ, ಅವ್ರ ಆಶೀರ್ವಾದ ಮಾಡ್ತಾರಂತೆ. ಅಂತ ಋಷಿಮುನಿಗಳಿದ್ದಾಗ ಹಂಗೆ ಮಾಡೋರಂತೆ, ಏನೇ ಕೊಟ್ಟಾಗ ತಾತ ಒಳ್ಳೇದಾಗಲಮ್ಮ ನಿಂಗೆ, ರಾಯರ ಅನುಗ್ರಹ ಮಾಡಲಿ, ನಿನಗೆ ಏನು ಬೇಕೋ ತಗೊಳಮ್ಮ ಅಂತ ಹೇಳ್ತಾರಂತೆ. ಆದಾಗ ಆಗ ಅವರಲ್ಲಿ ಭಗವಂತ ಹೆಚ್ಚು ಹೆಚ್ಚಿನ ಶಕ್ತಿ ಕೊಟ್ಟಿದ್ದಾಗ, ಆ ಶಕ್ತಿ ಕೊಟ್ಟಾಗ ಏನೇ ಬೇಕಾದರೂ ದಾನವನ್ನು ಕೊಟ್ಟಾಗ ಆ ಮಕ್ಕಳಾಗ್ತಕ್ಕಂಥ ಭಾಗ್ಯ ಇರುತ್ತಂತೆ ಅವ್ರಿಗೆ.
ಹ್ಮ್.
ನೋಡಿ, ದಾನ ಹ್ಯಾಕ್ ಕೊಡ್ಬೇಕು ಅಂದ್ರೆ, ದಾನವ ಮಾಡಿ ನಾನ ತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವನ್ನು ಬಿಟ್ಟು, ನಾನು ಮಾಡಿದ್ದು ಅಂತ ಹೇಳ್ಕೊಡ್ದಂತೆ ಭಗವಂತನ ಮುಂದೆ.
ಹೌದು.
ಆ ಭಗವಂತನ ಮುಂದೆ ಹೇಳಿದಿರ ನನಗೆ ಸಂತಾನ ಭಾಗ್ಯ ಕೊಡು ಅಂದಾಗ ಆ ಭಗವಂತನಿಗೆ ರಾಯರಿಗೆ ಖುದ್ದಾಗಿ ಬಂದು ಹಾಲಿನ ಅಭಿಷೇಕವನ್ನು ಮಾಡಿ, ಪಂಚಾಮೃತ ಅಭಿಷೇಕವನ್ನು ಮಾಡಿ, ಇಂಥವೆಲ್ಲ ಮಾಡಿಸಿದಾಗ ಮೂರು ವಾರ ಅಂದ್ರೆ ಮೂರು ವಾರ ಇಲ್ಲಾಂದ್ರೆ ಮೂರು ದಿನಗಳ ಕಾಲ, ಮೂರು ವಾರ, ಇಪ್ಪತ್ತೊಂದು ವಾರ ಇಂಥ ದಿನಗಳಲ್ಲಿ ಅಭಿಷೇಕವನ್ನು ಮಾಡಿದಾಗ ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹ್ಮ್.
ಅದಕ್ಕೆ ಅದು ರಾಯರಿಗೆ ಅಭಿಷೇಕ ಮಾಡೋದು ಅವ್ರ ಕಣ್ಣಲ್ಲಿ ನೋಡ್ಬೇಕು ಅದನ್ನ.
ಹ್ಮ್.
ಆ ನೋಡಿಲ್ಲ ಅಂದ್ರೆ ಅಭಿಷೇಕ ಮರ್ಚ್ಬಿಡೋದು, ಹೋಗ್ರಿ ಅಂದ್ರೆ ಆಗಲ್ಲ. ಅದನ್ನ ಅದು ಬರೀ ಕೊಡುವಂತೆ, ಅವರೇ ಖುದ್ದಾಗಿ ಹಾಲು ತಗೊಂಡೋಗಿ ಕೊಡ್ಬೇಕಂತೆ. ಯಾಕೆಂದ್ರೆ ಅವರಿಗೆ ಜ್ಞಾನ ಉತ್ಪತ್ತಿ ಆಗತ್ತಂತೆ. ನಾವೇ ತಗೊಂಡೋಗಿ ಕೊಟ್ಟಾಗ ಅವ್ರಿಗೆ ಜ್ಞಾನ ಉತ್ಪತ್ತಿ ಆಗತ್ತೆ, ಇಲ್ಲದೇನೂ ಆಗಲ್ಲ.
ಹೌದು.
ಅವ್ರು ಹೇಳ್ತಾರೆ, ನಾವು ಸ್ವಾಮಿಗಳು ತಂದೆಯರು ತಗೊಂಬರ್ತಾರಪ್ಪ, ಮಾಡ್ತಾರಪ್ಪ, ದುಡ್ಡು ದ್ರವ್ಯ ಅಂತ ಕರೀತಾರೆ.
ಹೌದು.
ಆ ದುಡ್ಡು ದ್ರವ್ಯ ಅಲ್ಲ, ಹಾಲು ತಗೊಂಡೋಗ್ರಿ, ಹತ್ತು ಲೀಟರ್ ಹಾಲು ತಗೊಂಡೋಗಿ ಕೊಟ್ರಿ ರಾಯರಿಗೆ, ಅಭಿಷೇಕ ಮಾಡ್ರಿ, ಮಾಡ್ತಾರೆ ನೋಡ್ರಿ, ಕಣ್ಣಲ್ಲಿ ನೋಡ್ಬೇಕಂತೆ. ಎಲ್ಲಾ ಕಡೆ ನೆನೆಯುತ್ತೆ ನೋಡ್ರಿ ಅಭಿಷೇಕ ಮಾಡಿದಾಗ. ಅವಾಗೇನಾಗುತ್ತೆ, ಅದು ಭಗವಂತ ಏನ್ ಮಾಡ್ತಾರೆ ಅಂದ್ರೆ, ನನ್ನ ಗರ್ಭದಲ್ಲಿ, ನಿನ್ನ ಗರ್ಭದಲ್ಲಿ ಇರ್ತಕ್ಕಂಥ ಆ ಭಗವಂತ ಆ ಗರ್ಭದಲ್ಲಿ ಆ ತಾಯಿಗೆ ಕೂಡಿಸ್ತಾನಂತೆ. ಆ ಕೂಡಿಸಿ ಎಲ್ಲ ರೀತಿ ಅನುಕೂಲ ಮಾಡ್ಕೊಡ್ತಾನಂತೆ ಭಗವಂತ. ಯಾಕಂದ್ರೆ ಆ ರಾಯರ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳಿರ್ತಾರೆ, ಆ ದೇವತೆಗಳೆಲ್ಲ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ.
ಹೌದು.
ಇದರಿಂದ ರಾಯರಿಗೆ ಅಭಿಷೇಕವನ್ನು ಮಾಡಿಸಿದಾಗ ಸಂತಾನ ಭಾಗ್ಯ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯನೂ ಇದೆ. ಮತ್ತೆ
ಇನ್ನು ಕೆಲಸ, ಕೆಲಸದ.
ಕೆಲಸದಲ್ಲಿ ಯಾವುದೇ ಒಂದು ಕೆಲಸದಲ್ಲಿ ಏನೇ ಒಂದು ತೊಂದರೆಯಾದಾಗ ಆಗ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಕೆಲಸದ ಬಗ್ಗೆ ತಗೊಂಡಾಗ ನೀವು ರಾಯರಲ್ಲಿ ಹರಕೆ ಮಾಡ್ಕೊಂತಾರೆ ಬಂದು ಎಷ್ಟೋ ಜನ, ಗುರುಗಳೇ ನನಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಏನಪ್ಪ ಮಾಡೋದು ಅಂತಾರೆ. ಯಾಕೆಂದ್ರೆ ಹಿಂದೆ ಒಂದ್ಸಲ ಎಲ್ಲೋ ಕೆಲಸ ಸಿಕ್ಕಿರುತ್ತೆ ಅವ್ರಿಗೆ, ಆ ಕೆಲಸಕ್ಕೆ ಹೋಗಿರ್ತಾರೆ, ಅವ್ರು ರಾಯರಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ ಅವರು. ಆದ್ರೆ ನನ್ನ ಕೆಲಸದಲ್ಲಿ ಆ ಕೆಲಸವು ಆದಾಗ ಆ ಒಂದು ತಿಂಗಳ ಸಂಬಳವನ್ನ ನಿನಗೆ ವಿಶೇಷವಾಗಿ ಅನು ನಾನು ತಂದು ನಿನ್ನ ಉಂಡಿಗೆ ಹಾಕ್ತೀನಪ್ಪ ಅಂತಿರ್ತಾರೆ ಅವರು. ಅವ್ರು ಹಾಕಿರಲ್ಲ, ರಾಯರಿಗೆ ಅಂತಲ್ಲ, ಯಾರಿಗೂ ಹಾಕಿರಲ್ಲ, ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ ಹರಕೆ ಮಾಡ್ಕೊಂಡು ಹಾಕಿರಲ್ಲ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಅಲ್ಲಿ ಕೆಲಸ ಬಿಟ್ಬಿಟ್ಟಿರ್ತಾರೆ, ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅಲ್ಲಿ ಹರಕೆ ಮಾಡ್ಕೊಬೇಕಂತೆ ಭಗವಂತನಲ್ಲಿ. ಏನಪ್ಪಾ ಅಂತ ಹೇಳಿದ್ರೆ, ಭಗವಂತ ನಿನಗೆ ನಾನು ನಿನ್ ನನಗೆ ಒಂದು ಕೆಲಸ ಕೊಟ್ರೆ ನಿನಗೆ ಹೂವಿನ ಅಲಂಕಾರವನ್ನು ಮಾಡಿಸ್ತೀನೋ ಅಂದಾಗ, ರಾಯರ ಬೃ ರಾಯರಿಗೆಲ್ಲ ಮಾಡಿಸ್ತಾ ಇರೋದು ನಾವು, ರಾಯರ ಬೃಂದಾವನದ ಮೇಲಿರ್ತಕ್ಕಂಥ ದೇವಾನು ದೇವತೆಗಳಿಗೆ, ಅಲ್ಲಿರ್ತಕ್ಕಂಥ ರಾಯರ ಅಲ್ಲಿರ್ತಕ್ಕಂಥ ರಾಮದೇವರಿಗೆ, ನರಸಿಂಹದೇವರಿಗೆ, ಹನುಮಂತ ದೇವರಿಗೆ, ಮಹಾಲಕ್ಷ್ಮೀ ದೇವಿಗೆ ಹೂವಿನ ಅಲಂಕಾರವನ್ನು ಮಾಡಿಸ್ತೀನೋ ಅಂದಾಗ ಅವ್ರೇನ್ ಮಾಡ್ತಾರೆ ಅಂದ್ರೆ ತಥಾಸ್ತು ಅಂತಾರೆ.
ದೇವತೆಗಳು. ಹ್ಮ್
ಯಾಕೆಂದ್ರೆ ಶ್ರೀನಿವಾಸ ದೇವರು ಕೇಳ್ತಾರಂತೆ. ನಾವು ಅದಕ್ಕೆ ಆ ಶ್ರೀನಿವಾಸ ದೇವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾರೇ ಕಳ್ಳ ಹೋಗ್ಲಿ ಅವನು ಅನುಗ್ರಹ ಮಾಡ್ಬಿಡ್ತಾರಂತೆ. ಅವನೇನಂದ್ರೆ ಅರ್ಧ ದುಡ್ಡು ತಂದಾಕು ಅಂತ ಹೇಳ್ತಾರಂತೆ ಭಗವಂತ ಶ್ರೀನಿವಾಸ ಅಂತವನಂತ ಅಲ್ವಾ.
ಹ್ಮ್.
ಅದರಿಂದ ಆ ಶ್ರೀನಿವಾಸ ದೇವರೇ ಹಂಗೆ. ಅದಕ್ಕೋಸ್ಕರವಾಗಿ ರಾಯರು ಹರಕೆ ಮಾಡ್ಕೋಬೇಕಂತೆ, ಅಪ್ಪ ನನಗೆ ಉದ್ಯೋಗದಲ್ಲಿಲ್ಲೋ, ನನಗೊಂದು ಒಳ್ಳೆ ಕೆಲಸ ಮಾಡ್ಕೊಡೋ, ನಿನಗೇನು ಬೇಕೋ ಅದು ಮಾಡ್ತೀನೋ ಅಂತ ಹೇಳಿದಾಗ ಅದು ಕೇಳ್ಬೇಕಂತೆ. ಅವನಿಗೇನು ಗೊತ್ತಿರಲ್ಲ, ರಾಯರಿಗೆ ಏನು ಗೊತ್ತಿರಲ್ವಾ, ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಆದ್ರೆ ಅದನ್ನ ನಾವು ಮಾಡ್ತಕ್ಕಂಥ ಭಾಗ್ಯ ನಮಗೆ ಕೊಡ್ಬೇಕಂತವ್ರು. ಆ ಕೊಟ್ಟಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಮತ್ತೊಂದು ಬಹಳ ಹೆಚ್ಚಾಗಿ ನನಗೆ ಫೋನ್ ಕಾಲು ಮತ್ತೆ ವಾಟ್ಸಪ್ ಮಾಡಿದಂತೆ ಬಹಳ ಹೆಚ್ಚಾಗಿ ಒಂದು ಗಂಡ ಹೆಂಡತಿರ ಒಂದು ಬೇರೆ ಬೇರೆ ಆಗಿದ್ದಾರೆ ಅಂತ ಕೇಳೋದಾದ್ರೆ.
ಹಾ ಈ ವಿಷಯದಲ್ಲಿ ಬಹಳ ವಿಶೇಷ ಏನಪ್ಪಾ ಅಂತಂದ್ರೆ, ರಾಯರಿಗೆ ವಿಶೇಷವಾಗಿ ಮಂತ್ರಾಲಯದಲ್ಲಿ ಆಗಿರ್ಬೋದು, ಇಲ್ಲ ರಾಯರ ಒಂದು ಸನ್ನಿಧಾನಕ್ಕಾಗಿರ್ಬೋದು, ಆ ಸೇವೆಯನ್ನ ಮಾಡ್ಬೇಕು. ಅದನ್ನ ಯಾವ ಸೇವೆ ಅಂತ ಹೇಳಿದ್ರೆ, ಇವಾಗ ಗುರುಗಳ ಹತ್ರ ಹೋಗ್ತೀರಾ, ರಾಯರ ಹತ್ರ. ಹೇಗೆಂದ್ರೆ ನಮ್ಮ ಹಿಂದಿನ ಕಾ ಹಿಂದೆ ಸುಷುಮೇಂದ್ರ ತೀರ್ಥರು ಅಂತ ಇದ್ರು.
ಹೌದು.
ಆಗಿನ ಕಾಲದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಏನು ಗೊತ್ತಿಲ್ಲ ಸುಷುಮೇಂದ್ರ ತೀರ್ಥರು, ಅವ್ರು ಮಹಾನುಭಾವರವರು, ಸಾಕ್ಷಾತ್ ಅಪಣಾಚಾರ್ಯರೇ ಅವರು, ಅದ್ರ ಸಂಶಯನೇ ಇಲ್ಲ. ಅದು ಏನು ಗೊತ್ತಿರ್ತಿರ್ಲಿಲ್ಲ ಅವರಿಗೆ. ಆಗ ಆಗ ರಾಯರ ಮಠನೇ ಎಲ್ಲ ಕಲ್ಲುಗಳಿತ್ತಲ್ಲಿ, ಕಲ್ಲು ಬರೀ ಕಲ್ಲುಗಳು ಜಲ್ಲಿ ಎಲ್ಲ ಇತ್ತು. ಮತ್ತೆ ಮಾಮೂಲಿ ಕಲ್ಲು ಹಾಕಿದ್ರು. ಆ ಕಲ್ಲು ಹಾಕಿದಾಗ ಸಂಧಿಯಲ್ಲಿ ಸಿಮೆಂಟ್ ಹಾಕಕ್ಕೂ ದುಡ್ಡಿರಲಿಲ್ಲ ಅವ್ರಿಗೆ.
ಹ್ಮ್
ಅಷ್ಟು ಬಡತನ ರಾಯ ಅಂತ ಬಡತನ ಅಂದ್ರೆ ರಾಯರು ಏನ್ ಬೇಕೋ ಕೊಡೋರು, ಊಟಕ್ಕಿಲ್ಲ ಅಂದ್ರೆ ಊಟ ಮಾಡೋರು, ಎಲ್ಲ ಮಾಡೋರು, ಹಾಕಕ್ಕೆ ಯಾರು ಇಲ್ಲ.
ಆಗಿನ ಆಗಿನ ಸ್ಥಿತಿ.
ಆಗ ರಾಯರ ಹತ್ರ ಹೋಗ್ಬೇಕಂತೆ, ಕೇಳ್ಬೇಕಂತೆ. ಅಲ್ಲಿ ಪೂಜೆ ಮಾಡ್ತಾರಲ್ಲ ರಾಯರ ಹತ್ರ ಹೋಗ್ಬಿಟ್ಟು, ಇದ್ರ ಟ್ರಸ್ಟ್ ಇರುತ್ತಲ್ಲ, ಟ್ರಸ್ಟಲ್ಲಿ ಹೋಗ್ಕೊಡ್ದು ರಾಯರ್ ಪೂಜೆ ಮಾಡ್ತಾರಲ್ಲ ಸಂಸ್ಥಾನ, ಆ ಸಂಸ್ಥಾನಕ್ಕೆ ಹೋಗ್ಬೇಕಂತೆ. ಆ ಸ್ಥಾನಕ್ಕೆ ಹೋಗ್ಬಿಟ್ಟು ಕೇಳ್ಬೇಕಂತೆ, ಗುರುಗಳೇ, ರಾಯರು ಮುಂದೆ ಕೇಳ್ಬೇಕಂತೆ, ಗುರುಗಳೇ ಅನ್ಬೇಕಂತೆ. ಏನೋ ಅಂತಾರಂತೆ ರಾಯರು, ನಾ ಪೂಜೆ ಮಾಡೋರ್ಗಲ್ಲ, ಅಲ್ಲಿ ರಾಯರ ಹತ್ರ ನನಗೆ ಈ ತರ ಇದೆಯೋ, ನನಗೆ ಈ ತರ ತೊಂದರೆ ಆಗಿದೆಯೋ, ಆ ತೊಂದರೆಯನ್ನ ಆ ಪರಿಹಾರ ಮಾಡ್ತಕ್ಕಂಥ ಭಾಗ್ಯ ಕೊಡೋ ನೀನು ಅಂದಾಗ ಅವಾಗ ಹೇಳ್ತಾರಂತೆ ಸುಷುಮೇಂದ್ರ ತೀರ್ಥರು ಬಹಳ ವಿಶೇಷವಾಗಿ ಕೊಟ್ಟರು. ಏನಪ್ಪಾ ಅಂತ ಹೇಳಿದ್ರೆ, ಕಲ್ಲು ಎಲ್ಲ ಆಗಿದೆ ಗುರುಗಳೇ, ಊಟ ಮಾಡ್ತಾರವರು, ಎಲ್ಲ ಕಲ್ಲೆಲ್ಲ ಇದೆಲ್ಲ ಆಗತ್ತೆ, ಏನ್ ಮಾಡೋದು ಅಂದಾಗ ಏನೋ ರಾಯರ ಅನುಗ್ರಹ ಮಾಡ್ತಾರೆ ಬಿಡ ಅಂತ ಹೇಳಿದಂತೆ. ಯಾರೋ ಬಂದಂತೆ, ಬಂದ್ಬಿಟ್ಟು ಎಷ್ಟಾಗುತ್ತೋ ಅಂತ ಕೇಳಿದಂತೆ ಅವನ್ನ ಸುಷುಮೇಂದ್ರ ತೀರ್ಥರು, ನಿಂಗೆ ಎಷ್ಟಾಗುತ್ತೋ ಅಂತ ಕೇಳಿದಂತೆ.
ಹ್ಮ್
ಆ ಕೇಳಿದಾಗ ಹೇಳಿ ಸುಷುಮೇಂದ್ರ ತೀರ್ಥರು ಹೇಳಿದಂತೆ. ಆಗ ಯಾ ಇದೆಲ್ಲ ಒಂದು ಐವತ್ತು ಸಾವಿರನೋ ಐದು ಲಕ್ಷನೋ ಏನೋ ಆಗುತ್ತೆ ಗುರುಗಳೇ, ಏನ್ ಮಾಡೋದು ಗುರುಗಳೇ, ಏನ್ ಮಾಡೋಕ್ಕಾಗಲ್ಲ ಅಂತೆ. ಯಾರ ರಾಮದೇವ್ರು ಮಾಡಿಸ್ತಾರೆ ಬಿಡೋ ಅಂತಂತೆ. ಆಗ ಆ ಯಾರೋ ಬಂದ್ರಂತಂಗೆ, ಬಂದು ಮಂತ್ರಾಕ್ಷತೆ ಕೊಡ್ತಾ ಇರಂತೆ. ಗುರುಗಳೇ ನಿಮ್ಮಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ ಗುರುಗಳೇ ಅಂತಂತವ್ರು. ಏನಪ್ಪಾ ಅಂದ್ರೆ, ನಾನು ಒಂದೇ ಯಾವ್ದೋ ಪ್ರಾಜೆಕ್ಟ್ ಕೆಲಸ ಮಾಡ್ತಾ ಇದ್ದೀನಿ, ಆ ಪ್ರಾಜೆಕ್ಟ್ ಕೆಲಸ ಆಗ್ಬೇಕು, ನಮ್ಮ ನಿಮ್ಮ ಗುರುಗಳ ಹತ್ರ ಕೇಳ್ಕೊಳ್ಳಿ ನೀವು, ಅದಾಗಿದ ತಕ್ಷಣ ನಿಮ್ಗೆ ಏನ್ ಬೇಕೋ ನಾನು ಮಾಡ್ತೀನಿ ಅಂತೆ. ಆಯ್ತು ಹೋಗ, ನಿಂಗೆ ಅನುಗ್ರಹ ಆಯ್ತು ಅಂದ್ಬಿಟ್ಟಂತೆ ಗುರುಗಳು. ಯಾರು? ಸುಷಮೇಂದ್ರ ತೀರ್ಥರು.
ಸುಶಾಂತ್.
ನಿನ್ಗೆ ಆಯ್ತು ಹೋಗ, ಅನುಗ್ರಹ ಆಯ್ತು ಹೋಗ ಅಂದ್ಬಿಟ್ಟಂತೆ. ಅವನೇನ್ ಮಾಡದಂತೆ, ಕಾಯಿಲೆ ಇಲ್ಲಂತೆ. ಗುರುಗಳು ಹೇಳ್ಬಿಡಿ, ರಾಯರು ಹೇಳ್ಬಿಟ್ರು ನಂಗೆ ಹೇಳ್ಬಿಟ್ಟು ಐವತ್ತ ಐದು ಲಕ್ಷ ಚೆಕ್ ಬರ್ದಿಟ್ಟು ಕೊಟ್ಬಿಟ್ಟಂತ ಅವ್ರಿಗೆ. ಗುರುಗಳೇ ನೀವೇನ್ ಬೇಕೋ ಮಾಡ್ಕೊಳ್ಳಿ ಅಂದಾಗ ಅವ್ನು ಕರೆದ್ರಂತೆ, ನೋಡ ಕೊಟ್ಟಿಯೇನೆ ತಗೊಂಡೋಗಿ ಇದು ಮಾಡ್ಬಿಟ್ಟು ಕಲ್ಲೆಲ್ಲ ಇದು ಮಾಡೋದಂತೆ. ಅವನು ಮೂರು ಸಲ ಬಿಟ್ಕೊಂಡ್ ಬಂದ ಅವ್ನ ಕೆಲಸ ಆಗೋಗಿತ್ತಂತೆ. ಅಂದ್ರೆ ಮುಂಚೆನೇ ಅವ್ರಿಗೆ ಜ್ಞಾನ ಕೊಟ್ಬಿಟ್ಟಂತ. ಹಂಗೆ ಆ ಗುರುಗಳ ಹೆಸರು ಹೇಳಿದ್ರೆ ಸಾಕಂತೆ, ಗುರುಗಳ ಹತ್ರ ಹೋಗಿ ಹೇಳಿದ್ರೆ ಆ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತದಂತೆ. ಯಾವುದೇನೇ ಕಷ್ಟ ಇರಲಿ, ಸಂಸಾರದಲ್ಲಿ ಯಾವುದೇ ಒಂದು ತಾಪತ್ರಗಳಿದ್ರು ಅಷ್ಟೇನೆ, ಆ ಗಂಡ ಹೆಂಡತಿ ಸಮಸ್ಯೆ ಇದ್ರು ಅಷ್ಟೇನೆ, ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ ಅಂದ್ರೂ ಅಷ್ಟೇನೆ, ಮಕ್ಕಳಿಗೆ ಏನೋ ಒಂದು ತೊಂದರೆ ಇದ್ರು ಅಷ್ಟೇನೆ, ಮಕ್ಕಳು ಆಗದೆ ಇರ್ತಕ್ಕಂಥವ್ರಿಗೆ, ಮತ್ತೆ ಗಂಡ ಹೆಂಡತಿ ಸಮಸ್ಯೆಯಲ್ಲಿ ಎಷ್ಟೋ ಒಂದು ಮಗು ಆಗಿರುತ್ತೆ, ಆ ಮಗು ಆದ ಗಂಡ ಹೆಂಡತಿ ಬಿಟ್ಬಿಟ್ಟಿರ್ತಾರೆ.
ಹೌದು.
ಅದೆಲ್ಲ ಸಮಸ್ಯೆಗಳೆಲ್ಲ ಆ ಅದೆಲ್ಲ ಸಮಸ್ಯೆಯನ್ನ ಗುರುಗಳ ಮುಂದೆ ಹೇಳಿದಾಗ ಆ ಗುರುಗಳಿಗೆ ಒಂದು ಸೇವೆಯನ್ನ ಮಾಡ್ಬೇಕು. ಯಾಕೆಂದ್ರೆ ಸುಮ್ಮನೆ ಹೋಗ್ಬಿಟ್ಟು ಗುರುಗಳ ಹತ್ರ ಗುರುಗಳೇ ಹಿಂಗ ಮಾಡಿದ್ರಿ ಮಾಡಿದ್ರಿ ಅಂತ ಯಾರು ಮಾಡಲ್ಲ ಅಲ್ವಾ, ಮಾಡ್ತಾರ?
ಇಲ್ಲ.
ಅವ್ರಿಗೊಂದು ಸೇವೆ ಮಾಡ್ಬೇಕು. ಅಭಿಷೇಕ ಆಗ್ಬೋದು, ಸುಮ್ಮನೆ ಬರ್ಸೋದಲ್ಲ, ನಾವು ತಗೊಂಡೋಗಿ ಕೊಡ್ಬೇಕು.
ಹೌದು.
ಯಾಕೆಂದ್ರೆ ಫಸ್ಟೇ ಭಗವಂತ ಏನ್ ಮಾಡ್ತಾನೆ ಅಂದ್ರೆ ಅವ್ನು ಕೊಟ್ಟರೆ ಶಾಶ್ವತ.
ಹ್ಮ್
ಅವ್ರು ಕಾಯ್ತಾರಂತೆ ಕೊಡೋಕೆ, ನೋಡ್ತಾ ಇರ್ತಾರಂತೆ, ಯಾವಾಗ ಕೊಡ್ಬೇಕು ಅವಾಗಲೇ ಕೊಡೋದು. ಅದಕ್ಕೋಸ್ಕರ ರಾಯರಿಗೆ ಒಂದು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ಮೂರು ದಿನದಲ್ಲಿ ಅವರು ಸೇವೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಭಾಗ್ಯ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಅವರು ಸ್ವಪ್ನ ರೀತಿಯಲ್ಲಿ ಬರ್ತಾರಂತವ್ರು.
ಹ್ಮ್
ಸ್ವಪ್ನ ರೀತಿಯಲ್ಲಿ ಬಂದು ರಾಯರು ನೀನ್ ಮಾಡಿದ್ದೆಲ್ಲ ನಿಂಗೆ ಒಳ್ಳೆ ಅನುಗ್ರಹ ಆಯ್ತು ಹೋಗು ಅಂತ ಹೇಳ್ತಾರೆ. ಯಾವ ರೀತಿ ಬರ್ತಾರ ಗೊತ್ತಿಲ್ಲ ರಾಯರು. ಅಂತ ರಾಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲರಿಗೂ ಅಷ್ಟೇನೆ, ಯಾರು ಯಾರಿಗೆ ಏನು ಏನು ಬೇಕೋ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ರಾಯರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನದಲ್ಲಿ ಬನ್ನಿ, ರಾಯರಿಗೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇಲ್ಲ ನೀವು ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಬಂದು ಇಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆ ಅಂದ್ರೆ ನೀವು ಮನೆಯಲ್ಲಿ ಪೂಜೆ ಏನಿಲ್ಲ, ಒಂದು ಕಾಯಿ ಇಟ್ಕೊಂಡು ಪೂಜೆ ಮಾಡಿ, ಈಗ ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ಆ ಮಾಡಿ ಸಂಕಲ್ಪವನ್ನು ಮಾಡಿ ನಮ್ಮ ಗುರುಗಳನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಪ್ರಾರ್ಥನೆಯನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದ್ರು ಆ ಸೇವೆಯಿಂದ ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಮತ್ತೊಂದು ಮತ್ತೊಂದು ನಮ್ಮ ಸಹೋದರರು ಕೇಳಿದ್ರು, ಅವರ ಒಂದು ಮದುವೆಯಲ್ಲಿ ಮದುವೆ ಡಿಲೇ ಆಗ್ತಾ ಇದೆ.
ಹಾ ಮದುವೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮದುವೆಯಲ್ಲಿ ಮದುವೆಯಲ್ಲಿ ಏನಪ್ಪಾ ಅಂದ್ರೆ ಈ ನಕ್ಷತ್ರಗಳಲ್ಲಿ ದೋಷ ಇರುತ್ತೆ ಅಂತಕ್ಕಂಥದ್ದು ಆಗತ್ತೆ. ಕೆಲವಾರು ಜನ ಎಲ್ಲರಿಗೂ ಗುರುಗಳ ಅನುಗ್ರಹದಿಂದ ಮದುವೆ ಆಗೋಗ್ಬಿಡುತ್ತೆ, ಅದು ಸಂಶಯ ಏನಿಲ್ಲ. ಆದರೆ ಗ್ರಹಗತಿಗಳಲ್ಲಿ ಗ್ರಹಗತಿಗಳಲ್ಲಿ ಒಂದು ಚೂರು ತೊಂದರೆ ಆದಾಗ್ಲೂ ಆ ಭಗವಂತ ಅನುಗ್ರಹ ಮಾಡುವುದು ಕಷ್ಟ. ಯಾಕೆಂದ್ರೆ ಭಗವಂತ ಅನುಗ್ರಹ ಮಾಡ್ಬೋದು ಎಲ್ಲರನ್ನು, ಯಾಕೆಂದ್ರೆ ಒಬ್ಬೊಬ್ರು ನೇಮಿಸ್ಬಿಟ್ಟಿರ್ತಾನೆ ಭಗವಂತ.
ಹೌದು.
ಯಾಕೆಂದ್ರೆ ಒಬ್ಬ ಎಮ್ ಎಲ್ ಎ ಇರ್ತಾನೆ, ಮುಖ್ಯಮಂತ್ರಿ ಇರ್ತಾನೆ, ಆ ಎಮ್ ಎಲ್ ಎಗೆ ಒಂದು ಪೋಸ್ಟ್ ಕೊಟ್ಟಿರ್ತಾನೆ, ಅವ್ರ ಕೆಳಗಡೆ ಇನ್ನೊಬ್ರು ಇರ್ತಾರೆ. ಆ ರೀತಿಯಾಗಿ ಭಗವಂತ ಏನ್ ಮಾಡ್ತಾನೆ, ಒಬ್ಬರಿಗೊಬ್ರು ನೇಮಿಸ್ಬಿಟ್ಟಿರ್ತಾರೆ ಅದನ್ನ.
ಹೌದು.
ಅದಕ್ಕೋಸ್ಕರವಾಗಿ ಅವರ ಜಾತಕದ ಫಲದಲ್ಲಿ ಕುಜದೋಷವು ಏನೇ ಇದ್ದರೆ ಆ ದೋಷವನ್ನು ಪರಿಹಾರ ಮಾಡೋದಕ್ಕೋಸ್ಕರ ನವಗ್ರಹ ದೇವತೆಗಳು ಅಷ್ಟೇ ಪೂಜೆ ಮಾಡಲಿದ್ದು ಪರವಾಗಿಲ್ಲ. ನೀವು ತೊಗರಿಬೇಳೆ ಅಂತವೆಲ್ಲ ದಾನವನ್ನು ಕೊಟ್ಟರೆ ಸಾಕು. ನಿಮಗೆ ಯಾರು ಯಾರಿಗೆ ಮದುವೆ ಆಗಲ್ಲ, ಮದುವೆ ಇಲ್ಲ, ಈ ಕ್ಷೇತ್ರಾಭಿಮಾನ ದೇವತೆಗಳು ಹೋಗ್ಬಿಟ್ಟು ಒಂದು ಹರಕೆ ಮಾಡ್ಕೊಡಿ ದೇವರಲ್ಲಿ, ಭಗವಂತ ಸಂತ ಭಾಗ್ಯ ನನಗೊಂದು ಕ ಒಂದು ಒಳ್ಳೆ ಕಲ್ಯಾಣ ಕೊಡೋದು ನನಗೆ ಅಂತ ಕೇಳಿದಾಗ ಅವ್ರೇನು ಕೊಡಲ್ಲ ಅಂತಲ್ಲ, ಎಲ್ಲ ಕೊಡ್ತಾರೆ ಅವರು ಅಲ್ವಾ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ತೋಗಿರ್ತಾರೆ ಮನೆಯಲ್ಲಿ.
ಹ್ಮ್ ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ತೋದು ಅಂತ ಹೇಳಪ್ಪ ಅಂತಂದ್ರೆ ಇವು ಅಪಮೃತ್ಯು ಹೊಂದ್ಬಿಟ್ಟಿರ್ತಾರೆ. ಅಪಮೃತ್ಯು ಅಂದಾಗ ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೇಬೇಕು ಮನೆಯಲ್ಲಿ, ಅದ್ರಲ್ಲಿ ಬಿಡೋದಕ್ಕೆ ಆಗಲ್ಲ.
ಹಾ.
ಯಾಕಂದ್ರೆ ಆ ಪಿತೃದೇವತೆಗಳು ಭಗವಂತ ಕ್ಷಮಿಸು, ಪಿತೃದೇವತೆ ಕ್ಷಮಿಸಲ್ಲ. ಅದಕ್ಕೋಸ್ಕರ ಮೋಕ್ಷ ನಾರಾಯಣ ಬಲಿ, ನಾರಾಯಣ ಬಲಿ ಅಂತ ಇರುತ್ತೆ. ಅಂಥವೆಲ್ಲ ಮಾಡ್ಕೊಂಡಾಗ ಅವ್ರ ಮದುವೆ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ ಅವ್ರಿಗೆ. ಅವ್ರ ಮನೆಗಳಲ್ಲಿ ಆ ಥರ ತೊಂದರೆ ಏನೋ ಇದ್ದಾಗ ಆ ಪಿತೃಶಾಪ ಅಂತ ಕರೀತಾರೆ ಅದನ್ನ. ಅಂಥವೆಲ್ಲ ಪರಿಹಾರ ಮಾಡ್ಕೊಂಡಾಗ ಆ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತೆ ರಾಯರಿಗೆ ಸೇವೆಯನ್ನು ಮಾಡಿದಾಗ ಮದುವೆನೂ ಆಗುತ್ತೆ ಅಂತ ಇರುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಇದರಲ್ಲಿ ವಿಶೇಷ ಏನಪ್ಪ ಅಂದ್ರೆ ಅದಿ ನವಗ್ರಹ ದೇವತೆಗಳಲ್ಲಿ ಕುಜ, ಕುಜ ಅಂದ್ರೆ ತೊಗರಿಬೇಳೆ, ಮತ್ತೆ ರಾಹು ತೊಗರಿಬೇಳೆ, ಉದ್ದಿನ ಬೇಳೆ, ಈ ಎರಡನ್ನು ದಾನವನ್ನು ಮಾಡಿದಾಗ ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆದ್ರೆ ಒಂಬತ್ತು ದಿನಗಳ ಕಾಲ ಮಾಡ್ಬೋದು. ಇಲ್ಲಾಂದ್ರೆ ರಾಯರ ಆರಾಧನೆ ಟೈಮಲ್ಲಿ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ದಾನವನ್ನು ಕೊಟ್ಬಿಡ್ಬೇಕು, ನಂದಲ್ಲ ಅಂತ ಕೊಟ್ಬಿಡ್ಬೇಕು. ಭಗವಂತ ನೀನು ಕೊಟ್ಟಿರೋ ಆಸ್ತಿ, ನೀನು ಕೊಟ್ಟಿರೋ ಜೀವ ಇದು ಅಂತ ದಾನವನ್ನು ಕೊಟ್ಟಾಗ ಎಲ್ಲಾರು ಊಟ ಮಾಡ್ತಾರಲ್ಲ, ಆ ಊಟ ಮಾಡಿದಾಗ ಆ ಫಲ ಅವ್ರಿಗೆ ಒಂದು ಪರ್ಸೆಂಟ್ ಇಂಪ ಇಮಿಡಿಯೇಟ್ ಹೋಗ್ತಾರೆ. ಅಷ್ಟು ಸಿಗ್ತಕ್ಕಂಥ ಭಾಗ್ಯ.
ಮತ್ ಮತ್ತಿನ್ನೊಂದು ಪ್ರಶ್ನೆ ಅಂದ್ರೆ, ನಮ್ಮ ಮನೆ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ. ಸೊ ಯಾವಾಗ ಆಗ್ಬೋದು ನಮ್ಮ ಮನೆ ಅನ್ನೋದು ಎಷ್ಟೋ ಜನರ ಒಂದು ಕೊರಗು.
ನಮ್ಮ ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಭಗವಂತನ ಕೇಳ್ಬೇಕಂತೆ, ರಾಯರ ಹತ್ರ ಬಂದಾಗ ಸೇವೆ ಮಾಡ್ಬೇಕಂತೆ.
ಹ್ಮ್
ಎಲ್ಲ ಕೊಟ್ಟಿದ್ಯಾ ಭಗವಂತ, ಇದೊಂದು ಕೊಟ್ಟಿಲ್ಲ ಅಂತಾರಲ್ವಾ, ಅದಕ್ಕೋಸ್ಕರ ರಾಯರಲ್ಲಿ ಕೇಳ್ಕೋಬೇಕಂತೆ. ರಾಯರು ಸಾಮಾನ್ಯರಲ್ಲ ಅವರು. ಯಾಕಂದ್ರೆ ನಾವು ಹೋಗಿ ನನಗ್ ಮನೆ ಕೊಡು ಅಂದ್ರೆ ಕೊಡಲ್ಲ ಭಗವಂತ. ಯಾಕೆ ಕೊಡಲ್ಲ? ನಾನು ಅನ್ನೋದು ಇದೆಯಲ್ರಿ ನಮ್ಮಲ್ಲಿ, ಅದಕ್ಕೋಸ್ಕರ ಕೊಡಲ್ಲ.
ಖಂಡಿತ.
ಅದು ಭಗವಂತ ನಿನಗೊಂದು ಗೂಡು, ನನಗೊಂದು ಚಿಕ್ಕದೊಂದು ಗೂಡು ಮಾಡೋದು, ನಿನ್ನ ಸೇವೆ ಮಾಡ್ತೀನಿ ಅಂತ ಹೇಳಿದಾಗ ಆ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದಾಗ, ಅಯ್ಯೋ ಇದೊಂದು ಕೊಡಬೇಕು ಕೊಡಬೇಕು, ಅವನಿಗೇನು ಅನುಗ್ರಹ ಮಾಡೋಣ ಅಂತ ಹೋಗ್ತಾನೆ ಭಗವಂತ. ಅನುಗ್ರಹ ಮಾಡೋಣ ಅಂತ ಹೋಗ್ತಾನೆ. ಫಸ್ಟು ತಕ್ಷಣ ಅನುಗ್ರಹ ಮಾಡಲ್ಲ ಭಗವಂತ. ರಾಯರು ಅನುಗ್ರಹ ತಕ್ಷಣ ಕೊಟ್ಬಿಟ್ರೆ ನನ್ ಮರ್ತೋಗ್ಬಿಡ್ತಾರೆ ಅವರು.
ಖಂಡಿತ.
ಅದಕ್ಕೋಸ್ಕರವಾಗಿ ಕೊಡ್ತೀನಿ ಅಂತ ಹೇಳಿ ಜಾಸ್ತಿ ಕಷ್ಟ ಕೊಡ್ತಾನ ಅವನು.
ಹೌದು.
ಆ ಕಷ್ಟ ಕೊಟ್ಟಾಗ ನನ್ನ ಸೇವೆ ಮಾಡ್ತಾನೋ ಇಲ್ಲೋ ನೋಡ್ತಾನ ಅವನು.
ಹ್ಮ್
ನನ್ನ ಸೇವೆ ಮಾಡ್ತೀನಿ ಅಂದಾಗ ಅವನಿಗೊಂದು ಒಳ್ಳೆ ಗೂಡು ಕೊಟ್ಬಿಡ್ತಾನೆ.
ಹ್ಮ್.
ಶಾಶ್ವತವಾಗಿ ಗೂಡು ಕೊಟ್ಬಿಡ್ತಾನೆ, ಹೋಗಿ ಉದ್ಧಾರ ಆಗ್ಬಿಡ್ತೇನೆ ನೀನು ಅಂತಾನೆ ಅಲ್ವಾ?
ಹೌದು.
ಆ ಗೂಡಲ್ಲಿ ನನ್ನ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹದೇವರು ಪೂಜೆ ಮಾಡ್ತಾ ಇದ್ದಾನ ಇವನು, ಹನುಮಂತ ದೇವರ ಪೂಜೆಯನ್ನು ಮಾಡ್ತಾ ಇದ್ದಾನ, ರಾಯರ ಪೂಜೆಯನ್ನು ಮಾಡ್ತಾ ಇದ್ದಾನ ನೋಡ್ತಾನ ಅವನು ಅಲ್ವಾ?
ಹ್ಮ್. ಹೌದು.
ರಾಯರ ಒಂದು ಸಾವಂದರವರು ಎಲ್ಲ ನೋಡ್ತಾ ಇರ್ತಾರಂತವ್ರು. ಆ ಪೂಜೆಯನ್ನು ಮಾಡಿದ್ರೆ ನೀನು ಏನ್ ಇನ್ನೂ ಸಂಪತ್ತು ಏನ್ ಬೇಕೋ ಎಲ್ಲ ಕೊಟ್ಬಿಡ್ತಾನೆ.
ಹೌದು.
ಅದಕ್ಕೋಸ್ಕರವಾಗಿ ಅವನು ಕೊಡ್ತಾನೆ, ಕೊಡಲ್ಲ ಅಂತಲ್ಲ. ಆ ದಾಸರ, ಆ ಗುರುಗಳಿಗೆ, ಆ ರಾಯರಿಗೆ ದಾಸಾನು ದಾಸ ದಾಸ ಆಗ್ಬಿಡ್ಬೇಕಂತ ನಾವು. ಆ ಗುರುಗಳು ದಾಸರ ಆಗ್ಬಿಟ್ರೆ ನಮ್ಗೆ ಏನು ಕೊಡಲ್ಲ ರೀ ಅವನು ಅಲ್ವಾ?
ಹೌದು. ಹೌದು.
ಯಾಕೆಂದ್ರೆ ಪುರಂದರದಾಸರು ಅವ್ರ ಮಹಾನುಭಾವರು. ಅವರು ಮೊದಲು ಅವ್ರಿಗೇನಪ್ಪ ಅಂತ ಹೇಳಿದ್ರೆ ಅವ್ರು ಬಹಳ ಜಿಪಣ ಜಿಪಣ ಶೆಟ್ಟಿ ಅವನು. ಒಂದೊಂದು ರೂಪಾಯಿಗಳನ್ನು ವಿಶೇಷವಾಗಿ ಅವನು ಒಂದು ಪುರಂದರದಾಸರು ಎಲ್ಲ ಕೂಡಿಟ್ಟು ಕೂಡಿಟ್ಟು ಕೂಡಿಟ್ಕೊಡೋರು. ಆಗ ಕೃಷ್ಣ ಬಂದಂತೆ ಭಗವಂತ ಬಂದು ಇವನು ಕೇಳಿದ್ರು ಇವನೇನು ಇಲ್ಲ, ಒಂದು ರೂಪಾಯಿನೂ ಬಿಚ್ಚಿದಂತೆ. ಆಗ ಆ ತಾಯಿ ಹತ್ರ ಹೋದಂತೆ, ಹೆಂಡತಿ ಹತ್ರ ಹೋಗ್ಬಿಟ್ಟು ಆ ಹೆಂಡತಿ ಹತ್ರ ಹೋದಾಗ ಆ ಮೂಗುತಿ ಕೊಟ್ಲಂತೆ. ಆ ಮೂಗುತಿ ಅವನ್ ಮಾಡಿಸ್ಕೊಟ್ಟಿರೋದಲ್ಲ, ಪುರಂದರದಾಸ ಇದ್ರಲ್ಲ ನವಕೋಟಿ ನಾರಾಯಣ ಅವ್ನ್ ಮಾಡಿಸ್ಕೊಟ್ಟಿದ್ದಲ್ಲ, ಅದು ಅವರ ತಾಯಿ ಮನೆಯಿಂದ ಕೊಟ್ಟಿರ್ತಕ್ಕಂಥದ್ದು ಅದು. ಆಗ ನನ್ನ ಹತ್ರ ಏನೂ ಇಲ್ಲಲ್ಲ ಭಗವಂತ, ನೀನ್ ಬಂದು ಕೇಳ್ತಾ ಇದ್ದ, ಯಾರೋ ಬಂದು ಬ್ರಾಹ್ಮಣರು ಬಂದು ಕೇಳ್ತಾ ಇದಾರಲ್ಲ, ಏನ್ ಮಾಡೋದು ಅಂದಾಗ ನನ್ನ ಗಂಡನ ನಾನೇನು ನಮ್ಮ ನಮ್ಮ ಇದು ತಂದೆ ಮನೆಯಿಂದ ತಂದಿರ್ತಕ್ಕಂಥ ವಸ್ತು ಇದು ಬಿಟ್ಟು ಆ ಮೂಗುತಿಯನ್ನ ಬಿಚ್ಚಿ ಕೊಟ್ಬಿಟ್ಲಂತೆ.
ತಂದೆ ಮನೆ. ಹ್ಮ್.
ಯಾರು? ಆ ತಾಯಿ, ಪುರಂದಾಸರ ಹೆಂಡತಿ ಆ ಕೊಟ್ಬಿಟ್ಲಂತೆ.
ತಾಯಿ. ತಾಯಿ. ಹ್ಮ್.
ಆ ಕೊಟ್ಟಾಗ ಆ ಕೊಟ್ಟಿರತಕ್ಕಂಥ ಮೂಗುತಿಯನ್ನ ಆ ನವಕೋಟಿ ನಾರಾಯಣಿಗೆ ತಗೊಂಡು ಕೊಟ್ಲಂತ ಹೇಗಿದೆ ಅವನು ಚಿಪ್ಪಣ, ಅವನು ತಗೊಂಡು ಕೊಟ್ಲಂತೆ.
ಹೌದು.
ಅವನು ಎಲ್ಲ ಇದೇ ಚಿನ್ನ ಬೆಳ್ಳಿ ಇಟ್ಕೊಳೋದು, ದುಡ್ಡು ಕೊಡೋದು, ಆ ಥರ ಮಾಡ್ತಿದ್ದ.
ಹೌದು.
ಆ ಕೊಟ್ಟಂತ ಅವನು ಆ ಕೊಟ್ಟಾಗ ಇದೆಲ್ಲೂ ಹಂಗೆ ಹಿಂಗೆ ತಿರ್ಗಿಸಿ ನೋಡ್ತಂತೆ. ನೋಡಿದಾಗ ನನ್ನ ಹೆಂಡ್ತಿದಲ್ಲ ಇದು. ಅದರ ನಾಲ್ಕು ಪದರ ಮಾಡಿ ಬೆಟ್ ಬಟ್ಟೆಯಲ್ಲಿ ಸುತ್ತಿ, ಪೇಪರಲ್ಲಿ ಸುತ್ತಿ, ಒಂದಲ್ಲ ಐದು ಒಳ್ಳೆ ಸುತ್ತಿ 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 ಕೆಳಗಡೆ ಒಳಗಡೆ ಇಟ್ಬಿಟ್ಟು ಬೀಗ ಹಾಕೊಂಡು ಬಂದಂತೆ ಮನೆಯಿಂದ. ಆಗ ಹೆಂಡತಿನ ಕರೆದಂತೆ ಮನೆಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಲಂತೆ ಅಲ್ಲಿ. ಅಮ್ಮ ಬಾರೋ, ಆಯ್ತು ಬಂದಿದ್ದೀನಿ ಅನ್ನತ್ತೆ, ಕಾಫಿ ಕೊಡೋ ಅನ್ನತ್ತೆ. ಅವಳು ಕಾಫಿ ನೀರು ತಂದು ಕೊಟ್ಲಂತೆ. ಹಾ ಅಮ್ಮ ನೀನು ಮೂಗುತಿ ಎಲ್ಲಿಟ್ಟಿದ್ಯೋ ಅಂತ ಕೇಳಿದಂತೆ. ಯಾಕೆ ಮೂಗುತಿ ಕಾಣಿಸ್ತಾ ಇಲ್ಲ ಅನ್ನಂತೆ. ಇಲ್ಲಮ್ಮ, ದೇವರ ಸ್ಥಾ ಪೂಜೆ ಎಲ್ಲ ತೊಳಿತಾ ಇದ್ದು ಬಿಚ್ಚಿಟ್ಟಿದ್ದೀನಿ ಅದನ್ನ ಅಂತ ಹೇಳಿದೆ. ಹಾಕೊಮ್ಮಮ್ಮ ನೋಡೋಣ ಅಂತೆ. ಯಾಕಂದ್ರೆ ಗೊತ್ತಾಗಬೇಕಲ್ಲ ಅವನಿಗೆ. ನವಕೋಟಿ ನಾರಾಯಣ ಮಹಾಶಿ ಮಹಾಪುರಂದಾಸ್ ಮಹಾ ವಿಶೇಷವಾಗಿರ್ತಕ್ಕಂಥವ್ರು. ಆಗ ಏನ್ ನಮ್ಮ ಯಜಮಾನ್ರು ಈ ಥರ ಕೇಳ್ತಾ ಇಲ್ಲ, ಏನಾಯ್ತು ಏನೋ ಅಂದ್ಬಿಟ್ಟು ಬಹಳ ಇದಾಗೋದಂತೆ. ಭಗವಂತ ವಿಶೇಷವಾಗಿ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಅವಳು ಒಂದು ಇದಿರುತ್ತ ತೇತಾ ಇದ್ಲಂತೆ. ಆ ತೇಯ್ದಾಗ, ಆ ಒಂದು ಬೆಳ್ಳಿಯಲ್ಲಿ ತೇಯ್ದಾಗ ವಿಷ ಅದು ಸ್ಪ್ರಾಶನ ಆಗುತ್ತೆ. ಭಗವಂತ ಇಷ್ಟೇನಪ್ಪ, ನನ್ನ ಗಂಡ ನನ್ನ ಬಿಡಲ್ಲ, ಸಾಯ್ಸಾಕ್ಬಿಡ್ತಾನೆ ಇವತ್ತು, ನೀನೇ ಕಾಪಾಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ಆ ನೀರು ಹಾಕ್ಬಿಟ್ಟು ಭಗವಂತನ ಸ್ಮರಣೆಯನ್ನು ಮಾಡಿದಾಗ ಆ ಬಟ್ಲಿಂಗ್ ಇಟ್ಕೊಂಡು ಹೇಳಂತೆ. ಆ ಬಟ್ಲ ಠಳ್ ಅಂತ ಬಿತ್ತು.
ಯಾವುದು?
ಮೂಗು.
ಆ ಮೂಗುತಿ.
ಹ್ಮ್
ಆ ಮೂಗುತಿ ಬಿದ್ದಾಗ ಆನಂದ ಆಗ್ಬಿಟ್ಲಂತವ್ರು.
ಹ್ಮ್
ಆ ಮೂಗುತಿಯನ್ನು ತೆಗೆದು ನೋಡ್ತಾ ಹೇಳುತ್ತೆ. ಆ ಮೂಗುತಿ ತಗೊಂಡು ಬಂದು ತಿರ್ಸಿ ತಿರ್ಸಿ ನೋಡ್ತಾರಂತವ್ರು. ಆಗ ಈ ಮೂಗುತಿ ತಗೊಂಡಾಗ ಅಲ್ಲಿ ನೋಡ್ತಾರಂತೆ, ಆ ಮೂಗುತಿ ಹೆಂಗ್ ಬಂತು ಅಂದಾಗ, ಆಗ ಹೆಂಡತಿ ಅಂತಕ್ಕಂಥವಳು ಆ ಪುರಂದರದ ಭಗವಂತ ಹೇಗೆ ಟರ್ನ್ ಮಾಡ್ತಾನೆ ಅಂದ್ರೆ, ಹೆಂಡತಿ ಮುಖೇನವಾಗಿ ಆ ದಾಸರು ನವಕೋಟಿ ನಾರಾಯಣ ಆಗಿರೋದು ದಾಸರು ವಿಶೇಷವಾಗಿ ಅನುಗ್ರಹ ಆಗ್ಬಿಡ್ತಾರೆ ಅವ್ರಿಗೆ. ಆಗ ಎಲ್ಲ ಬಿಟ್ಟು ತ್ಯಜಿಸಿ ಎಲ್ಲ ದಾನ ಧರ್ಮ ಮಾಡಿ ಅವರೇ ಪುರಂದರ ದಾಸರಾದರು. ಅಂತಹ ದಾಸರು ದಾಸನಾಗುವುದಕ್ಕೆ ಏಸು ಜನ್ಮದ ಸುಕೃತ ಅಲ್ವಾ? ಯಾರಿಂದ ಆಗಿದ್ದವರು?
ಅವರ ಪತ್ನಿ, ಧರ್ಮಪತ್ನಿ.
ಅವರ ಪತ್ ಧರ್ಮಪತ್ನಿಯಿಂದ ಎಲ್ಲ ವಿಶೇಷವಾಗಿ ಅದು. ಅದೇ ರೀತಿಯಾಗಿ ಆ ಹೆಂಡತಿ ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡಿದಾಗ ಒಂದು ಮನೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು ಅಲ್ವಾ, ಆ ಕೆಲಸಗಳೆಲ್ಲ ಆಗ್ತಕ್ಕಂಥ ಭಾಗ್ಯ ಇದೆ. ಆದ್ರೆ ಭಗವಂತನ ಸ್ಮರಣೆ ಭಗವಂತನಿಗೋಸ್ಕರ ಮಾಡಿ. ಆ ಮತ್ತೆ ಯಾರೇ ನಮ್ಮ ಮನೆಗೆ ಬಂದಾಗ ಒಂದು ಚೂರು ನೀರು, ಅವ್ರೇನು ಊಟ ಮಾಡಕ್ಕೆ ಅಂತ ಬರ್ತಾರಲ್ಲ ಮನೆಗೆ ಬಂದವರು ಯಾರು ಬರಲ್ಲ, ಅದಕ್ಕೋಸ್ಕರ ನೀರು, ಕಾಫಿ ಇಲ್ಲ ಒಂದು ತುತ್ತು ಊಟವನ್ನು ಹಾಕಿದಾಗ ಅವ್ರ ಮನೆ ಸಮೃದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅವ್ರು ಕೇಳಿದ್ದೆಲ್ಲ ಕೊಡ್ತಕ್ಕಂಥವ್ರು ಆಗ್ತಾರೆ ರಾಘವೇಂದ್ರ ಸ್ವಾಮಿಗಳು.
ಹೌದು.
ಇಂಥ ಗುರುಗಳ ಒಂದು ಸೇವೆಯನ್ನ, ಅಂತ ಗುರುಗಳ ಒಂದು ಸೇವೆಯನ್ನು ಮಾಡಿದಾಗ ಆ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನು ಕೊಡ್ತಾರೆ, ಭಾಗ್ಯವನ್ನು ಕೊಡ್ತಾರೆ, ಧನಧಾನ್ಯಗಳನ್ನು ಕೊಡ್ತಾರೆ. ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಒಂದು ಸ್ಮರಣೆ, ನಮ್ಮ ರಾಯರ ಅನುಗ್ರಹ ಸಂಪೂರ್ಣವಾಗಿ Rayarabhaktha ಚಾನಲ್ ಯಾರು ನೋಡ್ತೀರಾ ಅವ್ರೆಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು.
ಹೀಗೆ ನಿಮ್ಮ ಹಲವು ಸಮಸ್ಯೆಗಳಿಗೆ ನಾನು ಗುರುರಾಚಾರ್ಯರ ಒಂದು ಮೂಲಕ ಉತ್ತರವನ್ನು ಕೊಡ್ತಾ ಇದ್ದೇನೆ. ಹಾಗೆ ಭಗವ ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತಿರ್ತೇನೆ, ಸೊ ಭಗವಂತ ಹರಸ್ಲಿಕ್ಕೆ ಶುರು ಮಾಡ್ದ ಅಂದ್ರೆ ನಮಗೆ ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾ ಇರುತ್ತೆ. ಆದ್ರೆ ಆ ಸಮಸ್ಯೆ ಕೂಡ ಒಂದು ಪರಿಹಾರವನ್ನ ಕೊಡ್ತಾ ಇರ್ತಾನೆ ಭಗವಂತ. ಸಮಸ್ಯೆನೂ ಕೊಡ್ತಾನೆ, ಪರಿಹಾರನೂ ಕೂಡ ಕೊಡ್ತಾ ಹೋಗ್ತಾನೆ. ಅಂದ್ರೆ ಪೂರ್ಣವಾಗಿ ನಮ್ಮನ್ನ ಕೆಳಗೆ ಬೀಳ್ಸಲ್ಲ, ಸಮಸ್ಯೆ ಕೊಟ್ಟು ಮತ್ತೆ ಮೇಲೆ ಏಳಿಸ್ತಾ ಇರ್ತಾನೆ. ಅದಾದ್ಮೇಲೆ ನಾವು ಆ ಒಂದು ಪರೀಕ್ಷೆಯನ್ನ ಗೆದ್ಮೇಲೆ ತುಂಬಾ ಮೇಲಕ್ಕೆ ಎತ್ಕೊಂಡು ಹೋಗ್ತಾನೆ ಅನ್ನೋದನ್ನ ನಾನು ಪ್ರತಿ ಸಾರಿನೂ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೇನೆ. ಸೊ ಹೀಗೆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ, ಶ್ರೀ ಗುರು ರಾಯ ರಾಯರ ಒಂದು ಸನ್ನಿಧಿಯಲ್ಲಿ ಹಲವು ಸಮಸ್ಯೆಗಳಿಗೆ ನಾವು ಉತ್ತರನ ಕೊಡ್ತಾ ಹೋಗ್ತಾ ಇದ್ದೇವೆ. ಈ ಒಂದು ಚಿಂತನ ಮಂಥನ ಜನಪ್ರಿಯತೆ ಪಡೆದುಕೊಂಡು ತಮ್ಮೆಲ್ಲರ ಒಂದು ಆಶೀರ್ವಚನ ಮೂಲಕ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸ್ತೇವೆ. ಮುಂದಿನ ಒಂದು ಕಾರ್ಯಕ್ರಮಕ್ಕೆ ನಾವು ಸಿಗೋಣ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.